ನಮಸ್ಕಾರ ಸ್ನೇಹಿತರೆ, ಈ ವರ್ಷದ ಮೆಗಾ ಆಕ್ಷನಲ್ಲಿ ಆರ್ ಸಿ ಬಿ ತಂಡ ಕೆ ಎಲ್ ರಾಹುಲ್ನವ್ರನ್ನ ಪರ್ಚೇಸ್ ಮಾಡಬೇಕಂತ ಐಡಿಯಾ ಮಾಡ್ತಾ ಇದೆ. ಕೆ ಎಲ್ ರಾಹುಲ್ನವ್ರನ್ನ ಎಷ್ಟು ಬಜೆಟಲ್ಲಿ ಆರ್ ಸಿ ಬಿ ತಂಡ ಪರ್ಚೇಸ್ ಮಾಡ್ತಾರೆ, ಅದೇ ರೀತಿ ಆರ್ ಸಿ ಬಿ ಇವ್ರನ್ನ ಯಾವ ರೀತಿ ಐಡಿಯಾ ಮಾಡಿ ಪರ್ಚೇಸ್ ಮಾಡ್ತಾರೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಭಾಳಷ್ಟು ವರ್ಷಗಳ ನಂತರ ಕೆ ಎಲ್ ರಾಹುಲ್ರು ಮತ್ತೆ ಒಂದು ಆಕ್ಷನಿಗೆ ಬಂದಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಪಂಜಾಬ್ ಕಿಂಗ್ಸಲ್ಲಿ ಸೋಲ್ಡ್ ಆಗಿದ್ದರು ಆ ವರ್ಷ ಮೆಗಾ ಆಕ್ಷನಲ್ಲಿ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತೆರಡರ ಮೆಗಾ ಆಕ್ಷನಲ್ಲಿ ಬಂದಿರಲಿಲ್ಲ. ಲಕ್ನೋ ಸೂಪರ್ ಜೈಂಟ್ಸ್ ಜೊತೆಗೆ ಆ, ಮಾತಾಡಿ ಅಲ್ಲಿ ರಿಟರ್ನ್ ಆಗಿದ್ದರು ಅಂತಲೇ ಹೇಳ್ಬೋದು. ಆದರೆ ಈ ವರ್ಷ ಲಕ್ನೋ ಸೂಪರ್ ಜೈಂಟ್ಸ್ ಓನರು ಮತ್ತು ಕೆ ಎಲ್ ರಾಹುಲ್ ಅವರ ಮನಸ್ತಾಪದಿಂದ ಇವರು ಇವರಿಬ್ಬರಿಗೂ ಕೂಡ ಸ್ವಲ್ಪ ಜಗಳ ಆಗಿ ಅಲ್ಲಿಂದ ಅವ್ರು ಹೊರಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ನಮ್ಮಲ್ಲಿ ಕೆ ಎಲ್ ರಾಹುಲ್ ಅವರು ಈ ವರ್ಷ ಆಕ್ಷನಲ್ಲಿ ಬರ್ತಿದ್ದಾರೆ. ಸೆಟ್ ಟೂ ಅಲ್ಲಿ ಇವರು ಆಕ್ಷನ್ನಲ್ಲಿ ಬರ್ತಾರೆ ಅಂತ ಹೇಳ್ಬೋದು. ಸೆಟ್ ಒನ್ನಲ್ಲಿ ರಿಷಬ್ ಪಂತು, ಜೋಸ್ ಬಟ್ಲರ್ ಈ ರೀತಿಯ ಪ್ಲೇಯರ್ಸ್ಗಳನ್ನು ಬರ್ತಾರೆ. ಆರ್ ಸಿ ಬಿ ಇವ್ರನ್ನೂ ಕೂಡ ಟಾರ್ಗೆಟ್ ಮಾಡೋ ಸಾಧ್ಯತೆ ಜಾಸ್ತಿ ಇದೆ. ಆದರೆ ಕೆ ಎಲ್ ರಾಹುಲ್ನವ್ರನ್ನ ಆರ್ ಸಿ ಬಿ ಯಾವ ರೀತಿ ಟಾರ್ಗೆಟ್ ಮಾಡುತ್ತೆ ಅನ್ನೋ ಒಂದು ಕನ್ ಇದಿದೆ, ಕನ್ಫ್ಯೂಷನ್ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಸೆಟ್ಟು ಒನ್ನಲ್ಲೇ ಹಲವಾರು ಜನ ಪ್ಲೇಯರ್ಸ್ಗಳಿದ್ದಾರೆ. ಇಲ್ಲೂ ಕೂಡ ಆರ್ ಸಿ ಬಿ ಜನ ಆರ್ ಸಿ ಬಿ ಟಾರ್ಗೆಟ್ ಮಾಡ್ತಾರೆ. ಕೆ ಎಲ್ ರಾಹುಲ್ ಅವರು ಆರ್ ಸಿ ಬಿ ತಂಡಕ್ಕೆ ಬರಬೇಕಂದ್ರೆ ಮಿನಿಮಮ್ ಹದಿನೈದು ಕೋಟಿ ಅಂತೂ ಇಟ್ಕೊಳ್ಳೇಬೇಕು ಆರ್ ಸಿ ಬಿ ತಂಡ. ಈ ಅಮೌಂಟಲ್ಲಿ ಆರ್ ಸಿ ಬಿ ತಂಡ ಇವ್ರನ್ನ ಪರ್ಚೇಸ್ ಮಾಡಬೇಕು. ಸೆಟ್ ಟೂ ಅಲ್ಲಿ ಒಂದು ಮಧ್ಯಾಹ್ನದ ಹೊತ್ತಿಗೆ ಆರ್ ಸಿ ಬಿ ತಂಡ ಇವ್ರನ್ನ ಪರ್ಚೇಸ್ ಮಾಡೋಕ್ಕೆ ಒಂದು ಟಾರ್ಗೆಟ್ನ ಮಾಡ್ತಾರೆ. ಯಾವ ರೀತಿ ಅಂದರೆ, ಬೇಕಾಬಿಟ್ಟಿ ಕೆಲವು ಟೀಮ್ಗಳು ಬಿಡ್ಡಿಂಗ್ ಮಾಡೇ ಮಾಡ್ತಾರೆ. ಆವಾಗ ಸ್ವಲ್ಪ ಜಾಸ್ತಿ ಖರ್ಚು ಮಾಡಿ ಕೆಲವು ಪ್ಲೇಯರ್ಸ್ಗಳಿಗೆ ಹೈಯೆಸ್ಟ್ ಬಿಡ್ ಮಾಡಿಸಿ ಆರ್ ಸಿ ಬಿ ತಂಡ ಕೆ ಎಲ್ ರಾಹುಲ್ನ ಪರ್ಚೇಸ್ ಮಾಡೋಕ್ಕೆ ಒಂದು ಒಳ್ಳೆ ರೀತಿ ಐಡಿಯಾನ ಮಾಡಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ, ಆರ್ ಸಿ ಬಿ ತಂಡಕ್ಕೆ ಕೆ ಎಲ್ ರಾಹುಲ್ ಬರಬೇಕಾ ಬರಬಾರ್ದಾ? ಕಮೆಂಟ್ನ ಮಾಡಿ. ಇದಿಷ್ಟು ಹೊತ್ತಿನ. ಬಾಯ್ ಸ್ನೇಹಿತರೆ.